ಈಗ ರೇಣುಕಾಸ್ವಾಮಿ ಕೊಲೆ ಆಗಿದ್ದಾರೆ, ಆಗಿದಾರ ತಂದೆ ಏನ್ ಹೇಳ್ತಾರೆ, ಅವನು ಬೆಳಗ್ಗೆ ಒಂಬತ್ತು ಗಂಟೆಗೆ ಟಿಫನ್ ಮಾಡ್ಕೊಂಡ, ಬಟ್ಟೆ ಹಾಕೊಂಡ, ಮತ್ತೆ Apollo pharmacy I D card ಅನ್ನು ತೆಗೆದುಕೊಂಡ ಹೋದ.
ಇಲ್ವಾ?
ಹನ್ನೊಂದನೇ ತಾರೀಕು ತಂದೆ ತಾಯಿಗಳು ಕಾಮಾಕ್ಷಿ ಪಾಳ್ಯ ಪೊಲೀಸ್ ಠಾಣೆಗೆ ಹೋಗ್ತಾರೆ. ಬೆಳಗ್ಗೆ ಒಂಬತ್ತುವರೆಯಿಂದ ಹತ್ತುವರೆವರೆಗೆ ಎಲ್ಲಿದ್ದ, ಹತ್ತುವರೆಯಿಂದ ಎರಡೂವರೆವರೆಗೆ ಎಲ್ಲಿದ್ದ? ಅದರಿಂದ ಕ್ವಶನ್ ಆಫ್ ಹಾಸ್ಟೈಲ್ ಅನಿಮಸ್, ಅದು ಮೀಡಿಯಾ ಥಿಯರಿ. ಅದು ಹಾಸ್ಟೈಲ್ ಅಂದ್ರೆ ಏನು? ಹಾಸ್ಟೈಲ್ ನನ್ನ ಪ್ರಕಾರ ಇಲ್ಲ.
ಇಲ್ಲಿ ನಾವು darshan ಅವರ ಪ್ರಕರಣದ ಬಗ್ಗೆ ಆ, ಎಲ್ಲಾ ಕಡೆ ಸುದ್ದಿ ಆಗ್ತಾನೆ ಇದೆ, ಏನೆಲ್ಲ ಆಗ್ತಿದೆ, ಏನೆಲ್ಲ ಅಪ್ಡೇಟ್ ಆಗ್ತಿದೆ ಅಂತ. ಆಕ್ಚುಲಿ ಮುಂಚೆ ವಕೀಲರೇ ಹೇಳಿದ್ರು, ಆಕ್ಚುಲಿ ನಿಜವಾದ ಆ, ಅಸಲಿ ಕಾ ಸತ್ಯ ಹೊರಗಡೆ ಬರೋಕ್ ಸ್ಟಾರ್ಟ್ ಆಗೋದು ಯಾವಾಗ ಆಗಪ್ಪ ಅಂದ್ರೆ ಟ್ರಯಲ್ ಸ್ಟಾರ್ಟ್ ಆದಾಗ. ಆಕ್ಚುಲಿ ಏನು ನಾವು ಚಾರ್ಜ್ ಶೀಟ್ ನೋಡಿದ್ವಿ, ಚಾರ್ಜ್ ಶೀಟ್ ಅಲ್ಲಿ ಒಂದ್ ಸೈಡ್ ಸ್ಟೋರಿ ಇರುತ್ತೆ ಅಷ್ಟೇನೆ, ರಿಯಲ್ ಸ್ಟೋರಿ ರಿಯಲ್ ಪಿಕ್ಚರ್ ಏನಾಗಿದೆ ಅನ್ನೋದು ಗೊತ್ತಾಗದೆ ಟ್ರಯಲ್ ಸ್ಟಾರ್ಟ್ ಆದಾಗ ಅಂತ. ಸೊ ಈಗ ಮೊನ್ನೆ ಆ, ನಾವು ನೋಡಿದಾಗೆ ರೇಣುಕಾಸ್ವಾಮಿ ಅವರ ತಂದೆ ತಾಯಿ ವಿಚಾರಣೆ ಆಯ್ತು, ಎಸ್ಪೆಷಲಿ ತಾಯಿಯವರ ವಿಚಾರಣೆ ಆಯ್ತು, ರತ್ನಪ್ರಭಾ ಅವರ ವಿಚಾರಣೆ. ಸೊ ಅಲ್ಲಿ ಆ, ಕೆಲವೊಂದಿಷ್ಟು ಕಾಂಟ್ರಡಿಕ್ಷನ್ ಆಯ್ತಂತೆ, ಅಥವಾ ಅವ್ರೇನೋ ಹೇಳಿಕೆಗಳನ್ನ ತಪ್ಪಾಗಿ ಕೊಟ್ರಂತೆ, ಈ ತರದೆಲ್ಲ ಸುದ್ದಿಯನ್ನ ನೋಡ್ತಾ ಇದ್ವಿ. ಸೊ ಅಸಲಿ ವಿಚಾರ ಏನು? ಆ, Pavithra Gowda ಪರ ವಕೀಲರಾದಂತಹ ಬಾಲನ್ ಸರ್ ನಮ್ ಜೊತೆ ಇದ್ದಾರೆ. ಅವರು ನಿಜವಾದ ಸತ್ಯ ಏನ್ ನಡೀತು, ಏನೆಲ್ಲ ಆಯ್ತು ಅನ್ನೋದನ್ನ ಹೇಳ್ತಾ ಹೋಗ್ತಾರೆ. ಸರ್ ನಮಸ್ತೆ. ಆಕ್ಚುಲಿ ನಿಮಗೆ ಗೊತ್ತು, ಆ, ಈಗೇನಾದ್ರೆ ರತ್ನಪ್ರಭಾ ಅವರು ಏನೋ ಆ, ಆ, ಪ್ರತಿಕೂಲ ಸಾಕ್ಷಿ ಹೇಳಿದ್ರಂತೆ, ಅಥವಾ ಏನೋ ಒಂದು ಸಾಕ್ಷಿಯಲ್ಲಿ ವ್ಯತ್ಯಾಸ ಆಯ್ತಂತೆ, ಹೇಳಿಕೆಯಲ್ಲಿ ಮುಂಚೆ ಹೇಳಿದ ಹೇಳಿಕೆಗೂ ಈ ಹೇಳಿಕೆಗೂ ಕಾಂಟ್ರಡಿಕ್ಷನ್ ಆಯ್ತಂತೆ ಅನ್ನೋ ಒಂದು ಸುದ್ದಿನ ಕೇಳ್ತಾ ಇದೀವಿ. ಸೊ ಆಕ್ಚುಲಿ ಏನಾಯ್ತು ಸರ್, ಏನದು ವಿಚಾರ?
ಈಗ ರೇಣುಕಾಸ್ವಾಮಿ ಕೊಲೆ ಆಗಿದ್ದಾರೆ, ಆಗಿದಾರ ಇಲ್ವಾ? ಇನ್ನೊಂದು ಕೊಲೆ ಆದ ಜಾಗ ಯಾವುದು? ಕೊಲೆ ಆಗಕ್ ಮೊದಲು ಅಪಹರಣ, ಕಿಡ್ನಾಪ್ ಆಯ್ತಾ ಇಲ್ವಾ? ಸೊ ಕಿಡ್ನಾಪ್ ಜಾಗ ಎಲ್ಲಿ, ಕೊಲೆ ಜಾಗ ಎಲ್ಲಿ, ಹೆಣ ಸಿಕ್ಕಿದ ಜಾಗ ಎಲ್ಲಿ ಅನ್ನೋದೆಲ್ಲ ಪ್ರಶ್ನೆ. ಇದು ತನಿಖೆ ಮಾಡಿದ್ದಾರೆ. Ten volumes of charge sheet ಹಾಕಿದ್ದಾರೆ. ಈಗ ರೇಣುಕಾಸ್ವಾಮಿ ಅವರ ತಂದೆ ತಾಯಿಗಳ ಹೇಳಿಕೆ ರೆಕಾರ್ಡ್ ಮಾಡಿದ್ದಾರೆ ಮತ್ತು ಕೋರ್ಟಲ್ಲಿ ಅವರು ಸಾಕ್ಷಿ ಹೇಳ್ತಾ ಇದ್ದಾರೆ. ಕೋರ್ಟಲ್ಲಿ ಏನ್ ಹೇಳ್ತಾರೆ ಅದೇ ಸಾಕ್ಷಿ. ಪೊಲೀಸರು ಏನ್ ರೆಕಾರ್ಡ್ ಮಾಡಿದ್ದಾರೆ ಅದು ಸಾಕ್ಷಿ ಅಲ್ಲ, ಅದು ಒಂದು ಮೆಟೀರಿಯಲ್. ಈಗ ರೇಣುಕಾಸ್ವಾಮಿ ಅವರ ತಾಯಿ ಮತ್ತು ತಂದೆ, ರೇಣುಕಾಸ್ವಾಮಿ ಅವರ ಪತ್ನಿ, ತಂಗಿ, ಮತ್ತೆ ರೇಣುಕಾಸ್ವಾಮಿ ಅಪೋಲೋ ಆಸ್ಪ ಫಾರ್ಮಸಿನಲ್ಲಿ ಕೆಲಸ ಮಾಡ್ತಿದ್ರು. ಅಲ್ಲಿ ಇರುವ ಅವರ ಸಹ ಉದ್ಯೋಗಿಗಳು. ಈಗ ಪಾಯಿಂಟ್ ಏನಂದ್ರೆ ಲಾಸ್ಟ್ ಸೀನ್ ಸರ್ಕಮ್ಸ್ಟೆನ್ಸ್ ಅಂತಾರೆ, ಕೊನೆಯದಾಗಿ ಅವರನ್ನ ನೋಡಿರೋ ಸಾಕ್ಷಿ.
ಓಕೆ.
ಅವರ ತಾಯಿ ತಂದೆ ಏನ್ ಹೇಳ್ತಾರೆ, ಅವನು ಬೆಳಗ್ಗೆ ಒಂಬತ್ತು ಗಂಟೆಗೆ ಟಿಫನ್ ಮಾಡ್ಕೊಂಡ, ಬಟ್ಟೆ ಹಾಕೊಂಡ, ಮತ್ತೆ Apollo pharmacy I D card ಅನ್ನು ತೆಗೆದುಕೊಂಡ ಹೋದ.
ಮತ್ತೆ ಫೋನ್ ಬಂತು.
ಹ್ಮ್
ಎಷ್ಟು ಗಂಟೆಗೆ ಫೋನ್ ಬಂತು ಅನ್ನೋದು ಕಾಂಟ್ರವರ್ಸಿ ಈಗ.
ಓಕೆ.
ಅದು ಬರ್ತೀನಿ ಆಮೇಲೆ. ಎಂಟನೇ ತಾರೀಕು ಆಯ್ತು, ಒಂಬತ್ತನೇ ತಾರೀಕು ಹೆಣ ಸಿಗುತ್ತೆ ಒಂದು ಅಪಾರ್ಟ್ಮೆಂಟ್ ಹತ್ರ.
ಹ್ಮ್ ಹ್ಮ್
ಎಂಟನೇ ತಾರೀಕು ಅವನು ಯಾರು, ಹೆಸರು ಏನು, ಏನು ಗೊತ್ತಿಲ್ಲ. ಒಂಬತ್ತನೇ ತಾರೀಕು, ಹತ್ತನೇ ತಾರೀಕೆ ಅವ್ರ ತಂದೆ ತಾಯಿಗಳಿಗೆ ಫೋನ್ ಬರುತ್ತೆ. ಹನ್ನೊಂದನೇ ತಾರೀಕು ತಂದೆ ತಾಯಿಗಳು ಕಾಮಾಕ್ಷಿ ಪಾಳ್ಯ ಪೊಲೀಸ್ ಠಾಣೆಗೆ ಹೋಗ್ತಾರೆ. ಅಲ್ಲಿಂದ ಸವಗಾರಕ್ಕೆ ಕರೆದುಕೊಂಡು ಹೋಗ್ತಾರೆ. ಇದು ನನ್ನ ಮಗ ರೇಣುಕಾಸ್ವಾಮಿ. ಆ ಸಂದರ್ಭದಲ್ಲಿ ಒಂದು ಮಲ್ಟಿ ಕಲರ್ ಟೀ ಶರ್ಟ್ ಧರಿಸಿದ್ದ. ಇಷ್ಟು ವಿಷಯಗಳು ಬರ್ತಾ ಇದೆ. ಈಗ ಹನ್ನೊಂದನೇ ತಾರೀಕು ಅದನ್ನ ಶವ ಪಂಚನಾಮ, ಶವ ತನಿಖೆ, ಇನ್ಕ್ವೆಸ್ಟ್ ಪ್ರೊಸೀಡಿಂಗ್ ಅಂತಾರೆ. ಏನ ಹೆಂಗ್ ಬಿತ್ತಿತ್ತು, ಏನದ ಮೇಲೆ ಏನಿತ್ತು, ಆ ಸಂದರ್ಭದಲ್ಲಿ ಅವ್ರ ತಾಯಿದ ಹೇಳಿಕೆ ಪಡ್ಕೊಳ್ತಾರೆ.
ಹ್ಮ್.
ಆಯಮ್ಮ ಅದರಲ್ಲಿ ಹೇಳಿದಾಳೆ, that is called as one sixty one statement. ಆಯಮ್ಮ ಹೇಳ್ತಾಳೆ, ನನ್ನ ಮಗ ಎರಡೂವರೆ ಗಂಟೆಗೆ ಫೋನ್ ಮಾಡಿ ಊಟಕ್ಕೆ ಹೊರಗೆ ಹೋಗ್ತೀನಿ, ನಾಲ್ಕು ಜನ ಹಳೇ ಸ್ನೇಹಿತರು ನನ್ನ ಜೊತೆ ಇದ್ದಾರೆ, ಕಾರಲ್ಲಿ ಹೋಗ್ತಾ ಇದ್ದೀವಿ ಅಂತ ಹೇಳ್ತಾನೆ ಎರಡೂವರೆಗೆ. ಹದಿನಾಲ್ಕನೇ ತಾರೀಕು ತಂದೆ ತಾಯಿಗಳು ಇಬ್ಬರದು ಸ್ಟೇಟ್ಮೆಂಟ್ಗಳು ಬರ್ಕೊಳ್ತಾರೆ ಪೊಲೀಸರು, ಅದೇ ರೀತಿನಲ್ಲೇ ಬರುತ್ತೆ. ಈಗ ಕೋರ್ಟಲ್ಲಿ ಎಕ್ಸಾಮಿನೇಷನ್ ಚೀಫ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅವ್ರನ್ನ ಎಕ್ಸಾಮಿನ್ ಮಾಡಿದಾಗ ಆ ಟೈಮಿಂಗನ್ನ ಬದಲಾವಣೆ ಮಾಡ್ತಾರೆ.
ಹ್ಮ್ ಹ್ಮ್
ಎರಡೂವರೆ ಅನ್ನೋ ಟೈಮಿಂಗನ್ನೇ ಹತ್ತುವರೆ ಅಂತಾರೆ. ಹತ್ತುವರೆಗೆ ನಾನು ಊಟಕ್ಕೆ ಹೋಗ್ತೀನಿ ಅಂದ್ರೆ ಒಂಬತ್ತುವರೆಗೆ ಟಿಫನ್ ಮಾಡಿ ಹತ್ತುವರೆಗೆ ಯಾರು ಊಟಕ್ಕೆ ಹೋಗ್ತಾರೆ?
ಎಸ್.
ಅದು ಲಾಜಿಕ್ಕು ಇಲ್ಲ, ಮ್ಯಾಜಿಕ್ಕು ಇಲ್ಲ, ಅದು ಒಂದು ಟ್ರಾಜಿಕ್ಕು, ಇದು ಕಾಂಟ್ರಡಿಕ್ಷನು.
ಹ್ಮ್.
ಈಗ ಆಯಮ್ಮನ್ನ ನಾವು ಕ್ರಾಸ್ ನಾನು ಮಾಡಿದೆ ಮೊದಲು, ನೋಡಮ್ಮ ನೀವು ಪೊಲೀಸರು ಮುಂದೆ ಹೇಳಿಕೆ ಕೊಟ್ಟಾಗ ಹನ್ನೊಂದನೇ ತಾರೀಕು ಎರಡೂವರೆಗೆ ನನ್ನ ಮಗ ಫೋನ್ ಮಾಡ್ದ ಅಂತ ಹೇಳಿದೀರಾ? ಇಲ್ಲ, ನಾನು ಆ ರೀತಿ ಹೇಳಿಲ್ಲ.
ಹ್ಮ್ ಹ್ಮ್
That is called contradiction. ಮತ್ತೆ ಹತ್ತುವರೆ ಅಂತ ಹೇಳಿದಿರಾ, ಈ ವಿಚಾರ ಪೊಲೀಸರ ಮುಂದೆ ಹೇಳಿಕೆ ಕೊಟ್ಟಾಗ ಹೇಳಿಲ್ಲ, ಅದು ನನಗೆ ನೆನಪಿಲ್ಲ ಅಂತಾರೆ. ಈಗ ಒಮಿಷನ್ ಅನ್ನೋದು ಹತ್ತುವರೆ ಮೊಟ್ಟ ಮೊದಲು ಕೋರ್ಟಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಾರೆ. ಅದಕ್ಕೆ ಮೊದಲು ಪೊಲೀಸರ ಮುಂದೆ ಹೇಳಿಕೆ ಕೊಟ್ಟಿಲ್ಲ. ಹೇಳಿಕೆ ಅನ್ನೋದು it is only for contradiction. ಇಷ್ಟು ಮಾತ್ರ. ಅವ್ರು ಯಾರು ಕಣ್ಣಾರೆ ಕಂಡ ಸಾಕ್ಷಿ ಇಲ್ಲ. ಮತ್ತೆ ಇನ್ನೊಂದು ಉಂಗುರ ಧರಿಸಿದ್ದ, ಚೈನ್ ಕತ್ತಲ್ಲಿ ಚೈನ್ ಹಾಕೊಂಡಿದ್ದ, ಚಿನ್ನದ ಚೈನು. ಈ ಎರಡು ವಿಚಾರಗಳು ಹನ್ನೊಂದನೇ ತಾರೀಕು ಹೇಳಿಕೆಯಲ್ಲಿ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಚೈನು ಮತ್ತು ಉಂಗುರ ಅನ್ನೋದು ಹದಿನಾಲ್ಕನೇ ತಾರೀಕು ಹೇಳಿಕೆಯಲ್ಲಿ ಇದೆ.
ಓಕೆ
ಈ ಚೈನು ಮತ್ತು ಉಂಗುರ ನಮ್ಮ ಕ್ಲೈಂಟ್ ಯಾರಿದ್ದಾರೆ ಅವರಿಂದ ಏನು ರಿಕವರಿ ಆಗಿಲ್ಲ.
ಹ್ಮ್ ಹ್ಮ್
ಈಗ ಒಂದೇ ಪಾಯಿಂಟ್ ಡಿಫೆನ್ಸ್ಗಿರೋದು, ಒಂದೇ ಪಾಯಿಂಟ್ ಪ್ರಾಸಿಕ್ಯೂಷನ್ಗಿರೋದು. ಅವನು ಬೆಳಿಗ್ಗೆ ಒಂಬತ್ತುವರೆಯಿಂದ ಹತ್ತುವರೆವರೆಗೆ ಎಲ್ಲಿದ್ದ, ಹತ್ತುವರೆಯಿಂದ ಎರಡೂವರೆವರೆಗೆ ಎಲ್ಲಿದ್ದ, ಎರಡೂವರೆಯಿಂದ ಸಂಜೆವರೆಗೆ ಎಲ್ಲಿದ್ದ, ಸಂಜೆಯಿಂದ ರಾತ್ರಿವರೆಗೆ ಎಲ್ಲಿದ್ದ? ಯಾಕಂದ್ರೆ ಹೆಣ ಸಿಗೋದು ಮಾರನೇ ದಿವಸನೇ.
ಮರುದಿನ.
ಪ್ರಾಸಿಕ್ಯೂಷನ್ ಕೇಸು ಎರಡು ಗಂಟೆ ಶೆಡ್ಗೆ ಹೋದ, ನಾಲ್ಕುವರೆಗೆ ಓಡಿದ್ರು ಅನ್ನೋ ಒಂದು ಕಥೆಗಳು ಇದೆ. ಅದು ಫ್ಯಾಕ್ಟಾ ಫಿಕ್ಷನಾ, ನಿಜಾನ ಸುಳ್ಳ, ಅದು ಬಣ್ಣ ಏನು, ಕಪ್ಪ ಬಿಳಿ ಬಣ್ಣನ ಅನ್ನೋದು ಆಗುತ್ತೆ. ಇದು ಟೆಸ್ಟಿಂಗ್ ನಡೀತಾ ಇದೆ. ಇಲ್ಲಿ ಕಾಂಟ್ರಡಿಕ್ಟರಿ ವರ್ಷನ್ ಬಂದಿದೆ. ಇದರಲ್ಲಿ ಪ್ರತಿಕೂಲ ಸಾಕ್ಷಿ ಅನ್ನೋದು ಏನಿಲ್ಲ.
ಓಕೆ.
ಹಾಸ್ಟೈಲ್ ಆನಿಮಸ್, ಅವರ ಮಗ ಕೊಲೆಯಾಗಿ ಸತ್ತಿದ್ದಾನೆ, ಅವನು ಕೊಲೆಯಾಗಿ ಸತ್ತಿಲ್ಲ, ಆತ್ಮಹತ್ಯೆ ಅಪಘಾತ ಅಂದ್ರೆ ಅದು ಪ್ರತಿಕೂಲ ಸಾಕ್ಷಿ ಆಗ್ತಾರೆ. ಅವರು ಹೇಳೋದು ಕೊಲೆ ಮಾಡಿದ್ದಾರೆ ಅಂದೇ ಹೇಳ್ತಾರೆ, ಮಗ ಬೆಂಗಳೂರಿಗೆ ಹೋದ ಅಂದೇ ಹೇಳ್ತಾರೆ. ಅದರಿಂದ ಕ್ವಶನ್ ಆಫ್ ಹಾಸ್ಟೈಲ್ ಅನಿಮಸ್ ಅದು ಮೀಡಿಯಾ ಥಿಯರಿ. ಅದು ಹಾಸ್ಟೈಲ್ ಅಂದ್ರೆ ಏನು ಹಾಸ್ಟೈಲ್ ನನ್ನ ಪ್ರಕಾರ ಇಲ್ಲ.
ಸೊ ಇಲ್ಲಿ
ಕ್ರಾಸ್ ಎಕ್ಸಾಮಿನೇಷನ್ ಅಲ್ಲಿ ಹೆಚ್ಚು ಕಡಿಮೆ ಹೇಳ್ತಾರೆ, ಅದಕ್ಕೆ ಹಾಸ್ಟೈಲ್ ಆಗೋದಿಲ್ಲ. ಟೋಟಲ್ ಆಗಿ ಪ್ರಾಸಿಕ್ಯೂಷನ್ ವಿರೋಧವಾಗಿ ಹೇಳಿದ್ರೆ ಮಾತ್ರ ಹಾಸ್ಟೈಲ್ ಅನ್ನೋದು ಆಗುತ್ತೆ. ನನ್ನ ಪ್ರಕಾರ ನೋ ಹಾಸ್ಟೈಲ್.
ಸರ್, ಒಂದು ಒಂದು ಡೌಟ್ ಏನಪ್ಪಾ ಅಂತಂದ್ರೆ, ಆಕ್ಚುಲಿ ಅವ್ರು ಹೇಳೋ ಪ್ರಕಾರ ಎರಡೂವರೆಗೆ ಅವ್ರ ಮಗ ಕಾಲ್ ಮಾಡಿದ್ರೆ, ಸೊ ಇನ್ನೊಂದು ಚಾರ್ಜ್ ಶೀಟ್ ಅಲ್ಲಿ ಇರೋ ಪ್ರಕಾರ ಎರಡೂವರೆಗೆ ಅವರು ಸೆಡ್ ಅಲ್ಲಿ ಇದ್ದ, ಹೊಡೆದಿದ್ದಾರೆ ಅನ್ನೋ ತರ ಇದೆ. ಸೊ ಎರಡು ಮಿಸ್ ಮ್ಯಾಚ್ ಆಗ್ತಾ ಇದೆ ಅಲ್ಲಿ.
ಅದು ಮಿಸ್ ಮ್ಯಾಚ್ ಅಲ್ಲ, ಅದು ಪೊಲೀಸ್ ಮ್ಯಾಚ್. ಪೊಲೀಸ್ ತನಿಖೆ ಮಾಡಿರೋದೇ ಆಗಿದೆ.
ಹ್ಮ್
ಅದಕ್ಕೋಸ್ಕರನೇ ಚೀಫ್ ಅಲ್ಲಿ ಹೇಳ್ಸ್ಕೊಳ್ತಾರೆ ಹತ್ತುವರೆ ಎಂದು.
ಹಾ
ಎರಡೂವರೆ ಅನ್ನೋದು ಇನ್ಕೋ ಸ್ಟೇಟ್ಮೆಂಟ್ ಅಲ್ಲಿ ಇದೆ, ಅದನ್ನ ಡಿಫೆನ್ಸ್ ಅಡ್ವಾಂಟೇಜ್ ತಗೊಳ್ತಾರೆ.
ಹ್ಮ್ ಹ್ಮ್
ಒಟ್ಟಾರೆ ಚಿತ್ರದುರ್ಗ ಸಾಕ್ಷಿಗಳಂದ್ರೆ ಅಪ್ಪ, ಅಮ್ಮ, ಪತ್ನಿ, ಅಕ್ಕ, ತಂಗಿ, ತಂಗಿ ಗಂಡ, ಮತ್ತೆ ಅಪೋಲೋ ಫಾರ್ಮಸಿ ಕಾರ್ಮಿಕರು, ಓನರು.
ಹ್ಮ್ ಹ್ಮ್ ಓಕೆ
ಇವ್ರು ಯಾರು? ಇವ್ರು ಎಲ್ಲರೂ ಕೊನೆಯದಾಗಿ ಎಷ್ಟು ಗಂಟೆಗೆ ನೋಡಿದ್ರು,
ಹ್ಮ್ ಹ್ಮ್
ಅದು ಇಂಪಾರ್ಟೆಂಟ್. ಲಾಸ್ಟ್ ಸೀನ್ ಸರ್ಕಮ್ಸ್ಟೆನ್ಸ್. ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ ಚಿತ್ರದುರ್ಗದಲ್ಲಿ ಇದ್ದ. ನಾವು ಏನು ಹೈದರಾಲಿ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಅಲ್ಲ, ನಾವು ಟ್ವೆಂಟಿ ಟ್ವೆಂಟಿ ಫೈವ್ ಹೋಯ್ತು, ಇವತ್ತು ಟ್ವೆಂಟಿ ಟ್ವೆಂಟಿ ಸಿಕ್ಸು.
ಈಗೆಲ್ಲ ಟೆಕ್ನಾಲಜಿ ಇದೆ. ಸಿಕ್ಸ್.
ಈಗ C C T V camera ಇದೆ, ಟವರ್ ಡಂಪ್ ಇದೆ, C D R timings ಇದೆ, ಮೊಬೈಲ್ ಇದೆ, ವಾಯ್ಸ್ ಸ್ಪೆಕ್ಟ್ರೋಗ್ರಫಿ ಇದೆ, ರಕ್ತ ಇದೆ, ಡಿ ಎನ್ ಎ ಇದೆ.
Call record timings ಇರುತ್ತೆ.
ಇದು ಒಂದು ಅಂಶ ಅಲ್ಲ. ಇದು ಒಂದ್ರಲ್ಲೇ ಉಲ್ಟಾ ಆಯ್ತು ಸೀದಾ ಆಯ್ತು ಅಂದ್ರೆ that doesn't sound well. No ಪ್ರತಿಕೂಲ ಸಾಕ್ಷಿ. ಅವ್ರು ಏನ್ ಹೇಳ್ಸ್ಕೋಬೇಕು, ಏನ್ ಹೇಳಿದಾರೆ ಅದನ್ನೇ ಹೇಳಿದ್ದಾರೆ. ವೇರಿಯೇಷನ್ ಟೈಮಿಂಗ್ ಅದು ಅಲ್ಟಿಮೇಟ್ ಅಲ್ಲ. ಈಗ ಸ್ಕೂಟ್ರು ಬರುತ್ತೆ, ಆಟೋ ಬರುತ್ತೆ, ಸ್ಕೂಟ್ರಿಂದ ಆಟೋಕ್ಕೆ ಬರ್ತಾನೆ, ಆಟೋದಿಂದ ಇಟಿಯೋಸ್ ಕಾರ್ಗೆ ಬರ್ತಾನೆ, ಇಟಿಯೋಸ್ ಕಾರು ಮೂವ್ ಆಗುತ್ತೆ. ಅದು ಬಾಲಾಜಿ ಬಾರ್ ಅಂಡ್ ರೆಸ್ಟೋರೆಂಟ್ ಹತ್ರ ರೇಣುಕಾಸ್ವಾಮಿ ಇರ್ತಾನೆ, ಬಾಲಾ ದುರ್ಗಾ ಬಾರ್ ಅಂಡ್ ರೆಸ್ಟೋರೆಂಟ್ ತುಮಕೂರ್ಗೂ ಹೋಗ್ತಾನೆ. ಅಂದ್ರೆ ಬಾ ದಾರಿನಲ್ಲಿ ಎಣ್ಣೆ ಹೊಡೆದಿದ್ದಾನೆ ಅನ್ನೋದು ಅರ್ಥ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಲ್ಲಿ ಅವನು ಕುಡ್ದಿದ್ದ ಅನ್ನೋದು ಬಂದಿಲ್ಲ. ಕುಡ್ದಿದ್ನ ಇಲ್ವ ಅಂದ ಅಪ್ಪ ಅಮ್ಮನ ಹೆಂಗ್ ಕೇಳಕ್ಕಾಗತ್ತೆ? ಅವ್ರ ಏನ್ ಜೊತೆನಲ್ಲಿ ಹೋದ್ರ ಅದು ಬೇರೆ ವಿಚಾರಗಳು. ಹಾಗಂದ್ರೆ ಬಾಲಾಜಿ ಬಾರ್ ಅಂಡ್ ರೆಸ್ಟೋರೆಂಟ್ ಎಷ್ಟು ಗಂಟೆ, ದುರ್ಗಾ ಬಾರ್ ಅಂಡ್ ರೆಸ್ಟೋರೆಂಟ್ ಎಷ್ಟು ಗಂಟೆ, ಟೋಲ್ ಇರುತ್ತೆ, ಟೋಲ್ ಗೇಟ್ ಅಲ್ಲಿ ಕಾರು ಎಂಟ್ರಿ ಆಗುತ್ತೆ, ಆ ಕಾರಲ್ಲಿ ಅವನು ಇದ್ನ ಇಲ್ವಾ, ಒಟ್ಟಾರೆ ಎಷ್ಟು ಗಂಟೆಗೆ ಬೆಂಗಳೂರು ಬಂದ ಅನ್ನೋದು ಇಂಪಾರ್ಟೆಂಟು, ಎಷ್ಟು ಗಂಟೆಗೆ ಸತ್ತ ಅನ್ನೋದು ಇಂಪಾರ್ಟೆಂಟು. ಅದು ಪೋಸ್ಟ್ ಮಾರ್ಟಮ್ ಡಾಕ್ಟ್ರು, ಅದು ರಿಗರ್ ಮಾರ್ಟಿಸ್ ಎಷ್ಟು ಟೈಮು, ಇದೆಲ್ಲ ಅದ್ರ ಬಗ್ಗೆ approximate time of the death ಅನ್ನೋದು ಬರುತ್ತೆ. ಸೊ ಇಷ್ಟು ಮಾತ್ರ ಸಾಕ್ಷಿ. ಇದರಲ್ಲಿ ಪೂರ್ತಿ ಹೆಚ್ಚಾಯ್ತು, ಕಮ್ಮಿ ಆಯ್ತು, ಇದಾಯ್ತು, ಅದಾಯ್ತು, ಇದು ಅದು ಇದು ಎಲ್ಲ ಕೂಡ ಮೀಡಿಯಾ ಟ್ರಯಲ್. ಈಗ ಅಷ್ಟು ಒಂದೇ ವಿಷಯ. But that is not the ultimate. There are other materials, other witnesses, documentary, digital, C D R, tower dump ಇದೆಲ್ಲ ಕೂಡ ಬಂದು ಬರುತ್ತೆ.
ಸರ್, ಈಗ ಇವ್ರ ಹೇಳಿಕೆಯಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮೀನ್ಸ್ ಅಂದ್ರೆ ಎರಡೂವರೆ ಆಮೇಲೆ ಹತ್ತುವರೆ. ಸೊ ಅದು ಕಾಲ್ ರೆಕಾರ್ಡ್ ಮುಖಾಂತರ ಫೈಂಡ್ ಔಟ್ ಮಾಡ್ಬೋದಲ್ಲ, ಅಂದ್ರೆ ರಿಯಲ್ ಆಗಿ ಆ ಥರ.
ಕಾಲ್ ರೆಕಾರ್ಡ್ನಲ್ಲಿನೂ ಫೈಂಡ್ ಔಟ್ ಮಾಡ್ಬೋದು. ಸಿ ಕಣ್ಣಾರೆ ಕಂಡ ಸಾಕ್ಷಿ ಎರಡೂವರೆ ಅನ್ನೋದು ಬಂದ್ಬಿಟ್ಟಿದೆ.
ಹ್ಮ್ ಹ್ಮ್
ಟೂ ತರ್ಟಿಗೆ ನನ್ನ ಮಗ ಫೋನ್ ಮಾಡ್ದ ಅಂತ ಹೇಳಿದ್ದಾರೆ. ಸೊ ಸುಳ್ಳು ಹೇಳಿದಲ್ಲ ಯಮ್ಮ, ಸುಳ್ಳು ಯಾಕೆ ಹೇಳ್ಬೇಕು? ಅದು ಹೇಳಿರೋದು ಯಾವತ್ತು?
ಹ್ಮ್ ಹನ್ನೊಂದು ತಾರೀಕು.
ಹನ್ನೊಂದು ಮತ್ತೆ ಹದಿನಾಲ್ಕು ಫೋನ್ ಬಂದಿದ್ದು, ಇದೆಲ್ಲ ಬರುತ್ತೆ. This is one aspect. ಆಯಮ್ಮ ಏನು ಟೆಕ್ನಿಕಲ್ ವಿಟ್ನೆಸ್ ಅಲ್ಲ. ಆಯಮ್ಮನಿಗೆ tower dump, C D R ಇದೆಲ್ಲ ಎಲ್ಲಿ ಗೊತ್ತಿರುತ್ತೆ? ನಮ್ಮ ಕ್ರಾಸ್ ಎಕ್ಸಾಮಿನೇಷನ್ ಅಲ್ಲಿ ಆಯಮ್ಮಂದು ಟೆಲಿಫೋನು ಹ್ಯಾಂಡ್ಸೆಟ್ಟು ರಿಕವರಿ ಆಗಿಲ್ಲ. ಆಯಮ್ಮಂದು number, I M E I number, I M S I number ಏನೇನೋ ಇದೆ.
ಈಗ ಇವರು last seen circumstance phone call ಅಷ್ಟೇ.
ಸೊ ಈಗ ಅದು ರಿಯಲ್ ಆಗಿ ಅಂದ್ರೆ ಫೋನ್ ಕಾಲ್ ಡೀಟೇಲ್ಸ್ ತಗೋಬೇಕು, ಯಾಕಂದ್ರೆ ಅವ್ರ ಹೇಳಿಕೆ ನಿಜಾನ ಸುಳ್ಳ ಅಂತ ಇದು ಮಾಡೋದು.
ಅದೇ ಈಗ ಟೂ ತರ್ಟಿ ಅಂತ ಹೇಳಿದ್ದಾರೆ, ಹಾಗಂದ್ರೆ ಹ್ಯಾಂಡ್ ಸೆಟ್ ಅಲ್ಲಿ ರೆಕಾರ್ಡ್ ಆಗಿರುತ್ತೆ, ಅದು ಸರ್ವರ್ ಅಲ್ಲಿ ರೆಕಾರ್ಡ್ ಆಗುತ್ತೆ, ಸರ್ವರ್ ಇಂದ ಕಂಪ್ಯೂಟರ್ಗೆ ಹೋಗುತ್ತೆ, ಅದು ಕ್ಯಾಫ್ ಕಸ್ಟಮರ್ ಅಪ್ಲಿಕೇಶನ್ ಫಾರಮ್ಗೆ ಲಿಂಕ್ ಆಗುತ್ತೆ.
ಹ್ಮ್
ಇದು ಎಲ್ಲಾನು ಟೆಕ್ನಿಕಲ್ ವಿಚಾರಗಳು ಇದೆ, ಅದು ಬೇರೆ ಬೇರೆ ವಿಟ್ನೆಸ್ಗಳು ಅದ್ರ ಬಗ್ಗೆ ಮಾತಾಡ್ತಾರೆ.